ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಿಹಿಗೆ ಸಕ್ಕರೆ ಕಾಯಿಲೆ ಇರೋ ವಿಷಯ ಎಲ್ರಿಗೂ ಕೇಳಿ ತುಂಬಾನೇ ಶಾಕ್ ಆಗುತ್ತೆ. ಸಿಹಿ ಕತೆನ ಕೇಳಿ ಎಲ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಆಗ ಸೂರಿಗೆ ಇಷ್ಟು ಚಿಕ್ಕ ಮಗುಗೇನೆ ಸಕ್ಕರೆ ಕಾಯಿಲೆನ ದೇವರು ಕೊಟ್ಬಿಟ್ಟಿದ್ದಾನೆ, ತುಂಬಾನೇ ಬೇಜಾರಾಗ್ತಿದೆ ಅಂತ ಸಿಹಿನ ನೋಡಿ ತುಂಬಾನೇ ಅಳ್ತಾ ಇರ್ತಾರೆ. ಸಿಹಿ ಹುಟ್ಟು ಹಬ್ಬನ ಎಲ್ರೂ ಕಣ್ಣೀರಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ಪ್ರತಿದಿನನೂ ಕೂಡ ಇನ್ಸುಲಿನ್ ಇಂಜೆಕ್ಷನ್ನ ತಗೋಬೇಕಲ್ಲ ಅಂತ ತುಂಬಾನೇ ಬೇಜಾರಾಗುತ್ತೆ. ಆದ್ರೆ ಈ ವಿಷಯನ ಕೇಳಿ ಭಾರ್ಗವಿಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ನಾನೇ ಹುಡುಕಿದ್ರು ಕೂಡ ಇಂಥ ಕಷ್ಟಗಳನ್ನ ರಾಮ ನಿನಗೆ ಕೊಡೋದಿಕ್ಕೆ ಆಗ್ತಾ ಇರಲ್ಲ, ಎಂಥ ಕಂಟಕಗಳೆಲ್ಲ ನಿನಗೆ ಸುತ್ಕೊಂಡಿದ್ದಾವೆ ಅಂತ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ನಂತರ ಭಾರ್ಗವಿ ಸೂರ್ಯ ಹತ್ರ ಬಂದು, ಮಾವಯ್ಯ ಸೀತಾನ ನೋಡಿ ಸಕ್ಕರೆ ಕಾಯಿಲೆ ಸಿಹಿಗೆ ಇರೋ ವಿಷಯನ ನಮ್ಮ ಹತ್ರ ಯಾಕೆ ಮುಚ್ಚಿಟ್ಲು? ಈ ವಿಷಯನ ಹೇಳಿದ್ರೆ ಮದ್ವೆ ಎಲ್ಲಿ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಏನಾದ್ರೂ ಮುಚ್ಚಿಟ್ಲಾ? ಏನಕ್ಕೆ ಈ ವಿಷಯನ ಮುಚ್ಚಿಟ್ಬಿಟ್ಲು ಅಂತ ಸುಳ್ಳಿನ ಆರೋಪ ಬರೋ ರೀತಿ ಮಾತಾಡ್ತಾರೆ. ಆಗ ಸೂರಿ, ಬಿಡಮ್ಮ, ಈ ವಿಷಯನ ಅವಳಾಗೇನೆ ಅವಳು ಹೇಳ್ಬೇಕು, ನಾವು ಕೆದಕಿ ಕೆದಕಿ ಕೇಳಬಾರ್ದು, ಅವಳಾಗೆ ಅವಳು ಹೇಳಿ ಬಿಡಮ್ಮ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಅದು ಹಂಗಲ್ಲ ಮಾವಯ್ಯ, ಈ ವಿಷಯನ ಮುಚ್ಚಿಡೋ ಅಂಥದ್ದೇನಿತ್ತು ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಮಾವಯ್ಯ ಸೀತಾ ಮತ್ತೆ ಸಿಹಿ ಜಾತಕ ಏನು ಅಂತ ನಮ್ಗೆ ಗೊತ್ತಿಲ್ಲ, ಮದ್ವೆ ಸಮಯದಲ್ಲೂ ಕೂಡ ಅದನ್ನ ನೋಡೋಕೆ ಆಗ್ಲಿಲ್ಲ, ಇವಾಗ ಪುರೋಹಿತರನ್ನ ಕರೆಸಿ ಸೀತಾ ಮತ್ತು ಸಿಹಿ ಜಾತಕ ಹೇಗಿದೆ ಅಂತ ನೋಡೋಣ ಅಂತ ಕೇಳ್ತಾರೆ. ಆಗ ಸೂರಿ, ಆಯ್ತು ಕಣಮ್ಮ, ಅದೇನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಮಾಡು ಅಂತ ಖುಷಿಯಿಂದ ಹೇಳ್ತಾರೆ. ಆಗ ಭಾರ್ಗವಿಗೆ ಸೂರಿ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಖುಷಿ ಆಗುತ್ತೆ. ನಾನು ಅನ್ಕೊಂಡಿದ್ದನ್ನ ಸಾಧಿಸ್ಬೋದು ಅಂತ ಒಳಗೊಳಗೇನೆ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ರಾಮು ಸೀತಾ ಮತ್ತೆ ಸಿಹಿನ ವಟಾರಕ್ಕೆ ಕರ್ಕೊಂಡೋಗಿರ್ತಾರೆ. ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗಿರುತ್ತೆ. ವಟಾರದಿಂದ ಎಲ್ಲ ಕೆಲಸನ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ತನ್ನ ಪ್ಲಾನಿನ ಪ್ರಕಾರ ಪುರೋಹಿತರನ್ನ ಮನೆಗೆ ಕರ್ಸಿರ್ತಾರೆ. ಪುರೋಹಿತರು ಬಂದ ತಕ್ಷಣ ಎಲ್ರು ಕೂಡ ಒಟ್ಟಿಗೆ ಹಾಲಿಗೆ ಬಂದು ಕೂತ್ಕೊಳ್ತಾರೆ. ಆಗ ಸೂರ್ಯ ಅವರು, ನಮ್ಮ ಮಗು ಸಿಹಿ ಜಾತಕನ ಬರೆಸ್ಬೇಕಿತ್ತು, ಅದ್ರ ಬಗ್ಗೆ ಕೇಳ್ಬೇಕಿತ್ತು ಅಂತ ಹೇಳ್ತಾರೆ. ಆಗ ಪುರೋಹಿತರು ಆಗ್ಲಿ ರಾಯ್ರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನೋಡಮ್ಮ ಸೀತಾ, ನಮ್ ಸಿಹಿ ಹುಟ್ಟಿದ ಜಾಗ, ಸ್ಥಳ, ದಿನಾಂಕ ಎಲ್ಲಾನು ಕೂಡ ವಿವರವಾಗಿ ಇವರಿಗೆ ಹೇಳಮ್ಮ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸಿಹಿ ಹುಟ್ಟಿದ ಜಾಗ, ದಿನಾಂಕ, ಸ್ಥಳ ಎಲ್ಲ ವಿವರಗಳನ್ನು ಕೂಡ ಅವರಿಗೆ ಹೇಳ್ತಾರೆ. ಸೀತಾ ಹೇಳಿರೋ ಎಲ್ಲ ವಿವರಗಳನ್ನು ಕೂಡ ಶಾಸ್ತ್ರಿಗಳು ಒಂದ್ ಕಡೆ ಬರ್ಕೊಳ್ತಾರೆ. ಈ ಮಗು ಯಾರ್ದು ಅಂತ ಕೇಳ್ತಾರೆ. ಆಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ಸೂರಿ, ಏನಾಯ್ತು ಶಾಸ್ತ್ರಿಗಳೇ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಇವಳು ನನ್ ಮಗಳು, ನನ್ ಮಗು ಅಂತ ತುಂಬಾನೇ ಗಾಬರಿಯಿಂದ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಸೀತಾ ಗಾಬರಿಯಲ್ಲಿರೋದನ್ನ ನೋಡ್ತಾ ಇರ್ತಾರೆ. ಆಗ ಆ ಶಾಸ್ತ್ರಿಗಳು, ಈ ಮಗುಗೆ ಒಂದಲ್ಲ ಎರಡಲ್ಲ ಸಾವಿರಾರು ಕಂಟಕಗಳಿವೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ಲಿಯೂ ಕೂಡ ತುಂಬಾನೇ ಆಘಾತ ಆಗುತ್ತೆ. ಆಗ ಶಾಸ್ತ್ರಿಗಳು, ಅದು ಅಲ್ಲದೆ ಈ ಮನೆಗೂ ಆ ಮಗುಗೂ ತುಂಬಾನೇ ದೊಡ್ಡ ದೊಡ್ಡ ಗಂಡಾಂತರಗಳೇ ಎದುರು ಆಗ್ತವೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಿಹಿ ಸೀತಾನ ಹುಡುಕೊಂಡು ಬರ್ತಾ ಇರ್ತಾಳೆ. ಸಿಹಿ ಬರೋ ದಾರಿನಲ್ಲಿ ಗೋಲಿಗಳೆಲ್ಲ ಚೆಲ್ಲಿರ್ತವೆ.
ಆಗ ಸಿಹಿ ಆ ಗೋಲಿಗಳನ್ನ ತುಳಿದು ಜಾರಿ ಜೋರಾಗಿ ಬಿದ್ದ್ಬಿಡ್ತಾಳೆ. ಆಗ ಸಿಹಿಗೆ ತುಂಬಾನೇ ಆಘಾತ ಆಗುತ್ತೆ. ಆಗ ಸಿಹಿ ನೋವಿಂದ ಸೀತಮ್ಮ ಸೀತಮ್ಮ ಅಂತ ಕೂಕೊಳ್ತಾ ಇರ್ತಾಳೆ. ಸಿಹಿ ಕೂಕೊಳ್ತಾ ಇರೋದನ್ನ ಕೇಳಿ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ನಿಜವಾಗ್ಲೂ ಸಿಹಿಗೆ ತುಂಬಾನೇ ಗಂಡಾಂತರಗಳು ಮತ್ತು ಕಂಟಕಗಳಿವೆಯಾ, ಅಥವಾ ಭಾರ್ಗವಿ ಪ್ಲಾನ್ ಮಾಡಿ ಪುರೋಹಿತರನ್ನ ಕರೆಸಿ ಈ ರೀತಿ ಸುಳ್ಳನ್ನ ಹೇಳೋದಕ್ಕೆ ಹೇಳಿದಾರ? ಏನೆಲ್ಲ ಆಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.